Drone Prathap ಅವರಿಗೆ ಸಿಕ್ಕಿದೆ ಒಂದು ದೊಡ್ಡ ಅಂದ್ರೆ ದೊಡ್ಡ ಗಿಫ್ಟ್. ಅದು ಫಾರಿನ್ ಇಂದ ಬಂದಿರೋದು, ಫಾರಿನ್ ಇಂದ ಸಿಕ್ಕಿದೆ ಪ್ರತಾಪ್ಗೆ ಗಿಫ್ಟ್. ಸೊ ಏನಿದು ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರತಾಪ್ಗೆ ಸಾಕಷ್ಟು ಗಿಫ್ಟ್ಗಳು ಅಭಿಮಾನಿಗಳು ಕೊಡ್ತಾ ಇದ್ದಾರೆ. ವಿಶೇಷವಾದಂತಹ ಗಿಫ್ಟ್ ಬಂದಿದೆ, ಅದುವೇ ಡ್ರೋನ್ ಪ್ರತಾಪ್ಗೆ ಸಿಕ್ಕಿದೆ, ಫಾರಿನ್ ಇಂದ ಸಿಕ್ಕಿರುವುದು ಅದುವೇ ಒಂದು ಯೂಟ್ಯೂಬ್ ಸಿಲ್ವರ್ ಪ್ಲೇ ಬಟನ್. ಯಾಕಂದ್ರೆ ಅವರ ಒಂದು ಸಬ್ಸ್ಕ್ರೈಬರ್ಸ್ 1 ಲಕ್ಷ ಗಡಿ ದಾಟಿದೆ. ಹೀಗಾಗಿ ಪ್ರತಾಪ್ ಅವರಿಗೆ ಅದ್ಭುತವಾದಂತಹ ಗಿಫ್ಟ್ ಸಿಕ್ಕಿದೆ, ಅಲ್ಲಿಂದ ಬಂದಿದೆ ಫಾರಿನ್ ಇಂದ. ತುಂಬಾ ಚೆನ್ನಾಗಿ ಒಂದು ಲೆಟರ್ ಕೂಡ ಕಳ್ಸಿಕೊಟ್ಟಿದ್ದಾರೆ, ತುಂಬಾನೇ ಖುಷಿ ಪಟ್ಟಿದ್ದಾರೆ. ಈ ಒಂದು ವಿಚಾರವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತಾರೆ. ನನಗೆ ಒಂದು ಗಿಫ್ಟ್ ಕೂಡ ಸಿಕ್ಕಿದೆ, ಫಾರಿನ್ ಇಂದ ಕಳ್ಸಿಕೊಟ್ಟಿದ್ದಾರೆ ಟೀಮ್ ಮೆಂಬರ್ಸ್. ತುಂಬಾನೇ ಧನ್ಯವಾದಗಳು ನಿಮ್ಗೂ ಕೂಡ ಅಷ್ಟೇ. ಒಳ್ಳೊಳ್ಳೆ ವಿಡಿಯೋಸ್ ಗಳನ್ನ ಮುಂದೆ ಕೂಡ ಹಾಕೋತೀವಿ, ಇದೇ ರೀತಿ ನಮಗೆ ಸಪೋರ್ಟ್ ಅನ್ನ ಮಾಡ್ತಾ ಇರಿ ಅಂತ ಕೂಡ ಕೇಳ್ಕೊಂಡಿದ್ದಾರೆ ಪ್ರತಾಪ್. ಪ್ರತಾಪ್ ಅವರು ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಪ್ರತಾಪ್ಗೆ ಇಷ್ಟೊಂದೆಲ್ಲ ವಿಶಸ್ಗಳು, ನಂತರ ಪ್ರೀತಿ ಎಲ್ಲವೂ ಕೂಡ ಸಿಗ್ತೀವಿ. ನೀವು ಕೂಡ ಅವರಿಗೆ ತಪ್ಪದ ವಿಶ್ ಮಾಡಿ. ಇನ್ನು ಮುಂದೆ ಪ್ರತಾಪ್ ಅವರು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಒಳ್ಳೊಳ್ಳೆ ಹೆಸರು ಮಾಡಲಿ, ಒಳ್ಳೊಳ್ಳೆ ಹೆಲ್ಪ್ ಅನ್ನು ಕೂಡ ಮಾಡ್ಲಿ. ಜೊತೆಗೆ ಡ್ರೋನ್ ವಿಚಾರದಲ್ಲಿ ಒಂದು ವಿಚಾರವಾಗಿ ಎಲ್ಲವನ್ನು ಕೂಡ ಗುಡ್ ನ್ಯೂಸ್ ಅನ್ನ ಕೊಡ್ಲಿ. ಡ್ರೋನ್ ವಿಚಾರದ ಒಂದು ಅದ್ಭುತ ಸಾಧನೆ ಏನಾದ್ರು ಮಾಡ್ಲಿ, ಪ್ರಯೋಗ ಮಾಡ್ಲಿ, ಉಪಯೋಗ ಆಗುವಂತ ಮಾಹಿತಿ ಕೊಡ್ಲಿ. ಸೊ ಈ ರೀತಿ ಎಲ್ಲ ಪ್ರತಾಪ್ ಅವರ ಬಗ್ಗೆ ಸಾಕಷ್ಟು ಆಸೆ ಇಟ್ಕೊಂಡಿದ್ದಾರೆ ಅಭಿಮಾನಿಗಳು. ನೋಡೋಣ ಪ್ರತಾಪ್ ಅವರ ಕಡೆಯಿಂದ ಮುಂದೆ ಯಾವೆಲ್ಲ ಗುಡ್ ನ್ಯೂಸ್ ಸಿಗುತ್ತೆ, ಯಾರಿಗೆ ಹೆಲ್ಪ್ ಮಾಡುತ್ತಾರೆ. ಹೆಲ್ಪ್ ಮಾಡಿರುವಂತಹ ವಿಡಿಯೋಸ್ ಹಾಕಿದ್ರು, ಅದು ಕೂಡ ವೈರಲ್ ಆಗಿತ್ತು. ಅದರಿಂದನೂ ಕೂಡ ಅವರಿಗೆ ಚಂದಾದಾರರು ಜಾಸ್ತಿ ಆಗಿದ್ದಾರೆ. ಒಳ್ಳೆ ರೀತಿಯಲ್ಲಿ ಪ್ಲೇ ಬಟನ್ ಸಿಕ್ಕಿದೆ, ಒಂದು ಗಿಫ್ಟ್ ಫಾರಿನ್ ಇಂದ ಕಳ್ಸಿಕೊಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ ಪ್ರತಾಪ್. ತಂದೆ ತಾಯಿಗೂ ಕೂಡ ತೋರಿಸ್ತಾರೆ, ಅವರು ಕೂಡ ತುಂಬಾ ಅಂದ್ರೆ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಜೊತೆಗೆ ಅಭಿಮಾನಿಗಳಿಗೆ ಧನ್ಯವಾದ.